ನಾಡಿನ ಸರ್ವ ಜನತೆಗೆ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಸಾದಿಕ್ ಮುಕಾಶಿ, ಉಪಾಧ್ಯಕ್ಷರು, block congress ಸಮಿತಿ ದಾಂಡೇಲಿ ಹಾಗೂ ಸಮಾಜ ಸೇವಕರು, ದಾಂಡೇಲಿ. ನಮ್ಮ ನಡುವಿನ ಎಲ್ಲ ವೈಮನಸ್ಸುಗಳನ್ನು ದೂರ ಮಾಡಿ ಹೊಸ ಸಂಬಂಧದ ಬೆಸುಗೆ ರೂಪಿಸಲು ಅತ್ಯುತ್ತಮವಾದ ಸಮಯವಿದು. ಶುಭ ನುಡಿದು ಅವರ ಮನಸ್ಸು ಗೆಲ್ಲಲು ಇರುವ ಸುವರ್ಣ ಅವಕಾಶವಿದು. ಆ ಮೂಲಕ ಹೊಸ ವರುಷವನ್ನು ಅತ್ಯಂತ ಹರುಷದಿಂದ, ಪ್ರೀತಿಯಿಂದ ಸ್ವಾಗತಿಸೋಣ. ಹೊಸ ವರುಷವು ಎಲ್ಲರ ಬಾಳಿನಲ್ಲಿ ಹರುಷವನ್ನು ತರಲಿ, ಹೊಸತನವು ಎಲ್ಲರ ಬದುಕಿನಲ್ಲಿ ಮೂಡಿ ಬರಲಿ. ನಾಡಿನ ಸರ್ವ ಜನತೆಗೆ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಹಾರ್ದಿಕ ಶುಭಾಶಯಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಕೋರಿದ್ದಾರೆ ಶ್ರೀ ಸಾದಿಕ್ ಮುಕಾಶಿ, ಉಪಾಧ್ಯಕ್ಷರು, block congress ಸಮಿತಿ ದಾಂಡೇಲಿ ಹಾಗೂ ಸಮಾಜ ಸೇವಕರು, ದಾಂಡೇಲಿ.